ಗುರು ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ನಾಲ್ಕನೇ T20 ಪಂದ್ಯ ನಡೀತಿದೆ. ಈಗಾಗಲೇ ಈ ಸೀರೀಸಲ್ಲಿ 2-1 ಅಂತರವನ್ನು ಕಾಯ್ದುಕೊಂಡಿದ್ದಾರೆ ನಮ್ಮ ಟೀಮ್ ಇಂಡಿಯಾ ಅಂತ ಹೇಳ್ಬೋದು. ಒಂದನೇ ಮ್ಯಾಚಲ್ಲಿ ನಾವು ಚೇಸ್ ಮಾಡೋದಕ್ಕೆ ಎಡವಿದ್ದು ಬಿಟ್ಟರೆ ಎರಡು ಮ್ಯಾಚಸ್ಗಳಲ್ಲೂ ಕೂಡ ಬ್ಯಾಟಿಂಗ್ ಆಡಿ ಗೆದ್ದಿದ್ದೀವಿ ಅಂತ ಹೇಳ್ಬೋದು. ಅದೇ ರೀತಿ ಇವತ್ತಿನ ಪಂದ್ಯ ನಾಲ್ಕನೇ ಪಂದ್ಯದಲ್ಲಿ ನಾವು ಏನು ಮಾಡಬೇಕು, ಟಾಸ್ ಗೆದ್ದರೆ ಅಥವಾ ಟಾಸ್ ಸೋತ್ರೆ ನಮ್ಮ ಐಡಿಯಾ ಏನು ಮಾಡಬೇಕು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಟೀಮ್ ಇಂಡಿಯಾ ಯಂಗ್ಸ್ಟರ್ ಆಗಿದ್ದರೂ ಕೂಡ ಸಖತ್ತಾಗಿ ಆಡ್ತಾ ಇದೆ ಅಂತ ಹೇಳೋದು. ಮೊದಲೇ ಮ್ಯಾಚ್ ಸೋತ ಮೇಲೆ ಇದೇ ನಮ್ಮ ಟೀಮ್ ಇಂಡಿಯಾ ಲೆಜೆಂಡ್ಸ್ಗಳು ಹೊರಗೆ ಹೋದ್ಮೇಲೆ ನಮ್ಮ ಟೀಮ್ ಇಂಡಿಯಾ ಕಳಪೆ ಆಗಿದೆ ಅಂತ ಬಹಳ ಜನ ಬೈದಿದ್ದೇ ಉಂಟು ಅಂತಲೇ ಹೇಳ್ಬೋದು. ಆದರೆ ಇದಕ್ಕೆಲ್ಲ ಕೌಂಟರ್ ಕೊಟ್ಟಿದ್ದು ಎರಡನೇ ಮ್ಯಾಚಲ್ಲಿ ಅಂತ ಹೇಳ್ಬೋದು. ಅಭಿಷೇಕ್ ಶರ್ಮಾ ತಮ್ಮ ಎರಡನೇ ಚೊಚ್ಚಲ ಇನ್ನಿಂಗ್ಸ್ನಲ್ಲಿ ಶತಕ ಸಿಡಿಸಿದ್ರು. ಅದೇ ರೀತಿ ಋತುರಾಜ್ ಗಾಯಕ್ವಾಡ್ ಸಖತ್ತಾಗಿ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ತುಂಬ ಚೆನ್ನಾಗಿ ಬ್ಯಾಟಿಂಗ್ನ ಮಾಡ್ತಾರೆ ನಮ್ಮ ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ಗಳಾಗಿರಲಿ ಬೌಲರ್ಸ್ಗಳಾಗಿರಲಿ. ಇವತ್ತು ಮ್ಯಾಚ್ ಗೆದ್ದರೆ ಅಂದರೆ ಟಾಸ್ ಗೆದ್ದರೆ ಏನು ಮಾಡಬೇಕಪ್ಪ ಅಂದರೆ ನಾವು ಫಸ್ಟಿನಾಗಿ ಬ್ಯಾಟಿಂಗೇ ಆಡಬೇಕಾಗತ್ತೆ. ನಮ್ಮ ಸ್ಟ್ರಾಂಗ್ ಇರೋದೇ ಬ್ಯಾಟಿಂಗ್ ಲೈನಪ್ಪ. ಆ ಕಾರಣಕ್ಕೋಸ್ಕರ ಇವತ್ತು ಬ್ಯಾಟಿಂಗ್ ಆಡಿ ನಾವು ಟಾರ್ಗೆಟ್ನ ಕೊಡಲೇಬೇಕಾಗತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ಟಾಸ್ನ ಸೋತು ನಾವೆಲ್ಲಾದರೂ ಚೇಸಿಂಗ್ ಮಾಡಿ ಬಂದರೆ ನಮ್ಮ ಇಂಟೆಂಟ್ನ ಚೇಂಜ್ ಮಾಡಬೇಕು. ಯಾಕಪ್ಪ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಚೇಸಿಂಗಲ್ಲಿ ಸ್ವಲ್ಪ ಡಿಫಿಕಲ್ಟ್ಸ್ ಇರುತ್ತೆ. ಆ ಕಾರಣಕ್ಕೋಸ್ಕರ ನೀವು ಕೊನೆಯಲ್ಲಿ ನಾವು ರನ್ ಹೊಡಿತೀನಿ ಅನ್ನೋದು ಅದು ಲೆಜೆಂಡ್ಸ್ ಇರ ಅಂದರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇರಾಗೆ ಮುಗ್ದೋಗ್ಬಿಡ್ತು. ಈಗಿನ ಯಂಗ್ಸ್ಟರ್ಗಳಿಗೆ ಅಷ್ಟು ತಾಳ್ಮೆ ಇರಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಸೆಕೆಂಡ್ ಬ್ಯಾಟಿಂಗ್ ಆಡೋದಕ್ಕೆ ಫಸ್ಟಿಗೆ ಅಗ್ರೆಸಿವ್ ಬ್ಯಾಟಿಂಗ್ನ ಆಡಲೇಬೇಕಾಗುತ್ತೆ. ಯಾರೂ ಕೂಡ ರನ್ನೇ ಬಾಲ್ ಆಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಇದು ಟೀಮ್ ಇಂಡಿಯಾ ಮಾಡಬೇಕಾಗಿದ್ದ ನಿರ್ಧಾರ ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ನಿರ್ಧಾರದ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.